ಹೇಗಿದ್ದೀರಾ ನನ್ನ ಪ್ರಿಯ ಕುಟುಂಬದವರೇ? ನಾನು ನಿಮ್ಮ ಶ್ರೀನಿವಾಸ್. ಇಂದಿನ ನಮ್ಮ ಕಥೆ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷಗಳ ಹಿಂದಿನದ್ದು. ಅಂದರೆ ಆ ಕಾಲದಲ್ಲಿ ಮೊಬೈಲ್ ಫೋನ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಸಂಚಾರದ ಅಷ್ಟೊಂದು ಸೌಲಭ್ಯಗಳೂ ಇರಲಿಲ್ಲ. ಈ ಕಥೆ ಮಧ್ಯಪ್ರದೇಶದ ಒಂದು ಹಳ್ಳಿಯದ್ದು. ಇಂದು ಕೂಡ ನೀವು ಅಲ್ಲಿ ನಡೆದ ಘಟನೆಯ ಬಗ್ಗೆ ಯಾವುದಾದರೂ ಹಳೆಯ ಕಾಲದ ವ್ಯಕ್ತಿಯ ಜೊತೆಗೆ ಚರ್ಚೆ ಮಾಡಿದರೆ ಅವರು ಅದರ ಸತ್ಯತೆ ನಿಮಗೆ ಹೇಳಬಹುದು. ಅದಾಗಲೇ ಅನೇಕ ಸರ್ಕಾರಿ ಅಧಿಕಾರಿಗಳು ಆ ಹಳ್ಳಿಯ ಬಗ್ಗೆ ತಿಳಿದುಕೊಂಡಿದ್ದರು. ಆದರೆ ಯಾರೂ ಅದು ನಿಜವಾಗಿಯೂ ಸಂಭವಿಸಿದೆ ಎಂದು ಒಪ್ಪಲಿಲ್ಲ. ಘಟನೆಯು ನಡೆದದ್ದು ಒಬ್ಬ ಸರ್ಕಾರಿ ನೌಕರನೊಂದಿಗೆ. ಅವರು ಈಗ ನಿವೃತ್ತರಾಗಿದ್ದಾರೆ. ಅವರೇ ನನಗೆ ಈ ಸಂಪೂರ್ಣ ಭಯಾನಕ ಮತ್ತು ಆತಂಕಕಾರಿ ಕಥೆಯನ್ನು ಹೇಳಿದ್ದರು. ನನ್ನ ಹೆಸರು ಶುಭಾಂಕರ. ನಾನು ನಿವೃತ್ತ ಸರ್ಕಾರಿ ಅಧಿಕಾರಿ. ಈ ಘಟನೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಎರಡರ ಸಮಯದದು. ಆಗ ಗೂಗಲ್ ಮ್ಯಾಪ್ ಕೂಡ ಇರಲಿಲ್ಲ. ನಾನು ಆ ಸಮಯದಲ್ಲಿ ಜನಗಣತಿ ಅಧಿಕಾರಿಯಾಗಿದ್ದೆ. ನನ್ನ ಕೆಲಸವೇ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಎಷ್ಟು ಜನ ವಾಸಿಸುತ್ತಾರೆ ಎಂಬುದನ್ನು ದಾಖಲಿಸುವುದಾಗಿತ್ತು. ನಾನು ಹೊಸದಾಗಿ ಕೆಲಸಕ್ಕೆ ಸೇರಿದ್ದೆ ಮತ್ತು ಪೈಸೆ ಪೈಸೆ ಸೇರಿಸಿ ಒಂದು ಸೈಕಲ್ ಖರೀದಿಸಿದ್ದೆ. ನಾಲ್ಕು ಮಕ್ಕಳು ಓದುತ್ತಿದ್ದರು. ಹೀಗಾಗಿ ನಾನು ಮತ್ತು ನನ್ನ ಪತ್ನಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಬದುಕುತ್ತಿದ್ದೆವು. ಸೈಕಲ್ ಬಂದ ಮೇಲೆ ಕೆಲಸ ಸುಲಭವಾಯಿತು. ಒಮ್ಮೆ ನಾನು ನಾರಾಯಣಖೇಡ ಎಂಬ ಹಳ್ಳಿಗೆ ಹೋದೆ. ಆದರೆ ಇದು ಹೈದರಾಬಾದ್ ಹತ್ತಿರದ ನಾರಾಯಣಖೇಡ ಅಲ್ಲ, ಇದು ಮಧ್ಯಪ್ರದೇಶದಲ್ಲಿರುವ ನಾರಾಯಣಖೇಡ. ಅಲ್ಲಿ ಕಾಲಿಟ್ಟ ತಕ್ಷಣ ಹಳ್ಳಿಯ ಎಲ್ಲರೂ ನನ್ನತ್ತ ವಿಚಿತ್ರವಾಗಿ ನೋಡಿದರು. ಎಂತೋ ನಾನು ಭೂತನೇ ಆಗಿರುವಂತೆ. ನಾನು ಗಮನ ಕೊಡದೆ ನನ್ನ ಕೆಲಸಕ್ಕೆ ಮುಂದಾದೆ. ಒಂದು ಮನೆಯ ಬಾಗಿಲು ತಟ್ಟಿದೆ. ಒಳಗೆ ಇದ್ದ ಹುಡುಗಿ ನಿರಂತರವಾಗಿ ನನ್ನತ್ತ ನೋಡುತ್ತಿದ್ದಳು, ಏನೂ ಮಾತನಾಡಲಿಲ್ಲ. ಹಿಂಬದಿಯಿಂದ ಒಬ್ಬ ವ್ಯಕ್ತಿಯು, ಅವಳಿಗೆ ಮಾತು ಬರುವುದಿಲ್ಲ ಸಾರ್, ಅವಳು ಮೂಗಿ ಎಂದು ಹೇಳಿದ. ಅವನೇ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ. ಸಂಜೆಯಾಗುತ್ತಿದ್ದಂತೆ ನಾನು ಹಿಂತಿರುಗುತ್ತಿದ್ದೆ. ಹಳ್ಳಿಯ ಹೊರಗೆ ಒಬ್ಬ ವೃದ್ಧನು ನನ್ನನ್ನು ನೋಡಿ, ನಾರಾಯಣಖೇಡಾದಿಂದ ಬರುತ್ತೀಯಾ ನೀನು ಎಂದು ಕೇಳಿದ. ನಾನು ಹೌದು, ಜನಗಣತಿ ಅಧಿಕಾರಿಯಾಗಿದ್ದೇನೆ ಎಂದು ಹೇಳಿದೆ. ಅದಕ್ಕೆ ಅವನು ಆಶ್ಚರ್ಯದಿಂದ, ಏನಪ್ಪಾ ಜನಗಣತಿ? ಆ ಹಳ್ಳಿಯ ಜನರೆಲ್ಲ ಕೆಲ ತಿಂಗಳುಗಳ ಹಿಂದೆ ಕಾಣೆಯಾಗಿದ್ದಾರೆ, ಅಲ್ಲಿ ಜೀವಂತ ಜೀವಿಯೇ ಇಲ್ಲ ಎಂದು ಹೇಳಿದ. ನನಗೆ ಅದು ಅಸಂಬದ್ಧವಾಗಿ ತೋಚಿತು. ಆ ವೃದ್ಧನು ಹುಚ್ಚನೆಂದುಕೊಂಡು ನಾನು ಮಾತು ಮುಂದುವರಿಸದೆ ಅಲ್ಲಿಂದ ಹೊರಟೆ. ಮುಂದಿನ ದಿನ ಮತ್ತೆ ಹಳ್ಳಿಗೆ ಹೋದೆ. ನಿನ್ನೆ ಬರೆದ ದಾಖಲೆಗಳನ್ನು ನೋಡುವಾಗ ಎಲ್ಲವೂ ಖಾಲಿ. ಸಂಪೂರ್ಣ ಪುಟಗಳು ಖಾಲಿಯಾಗಿದ್ದವು. ನನಗೆ ಅದು ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಅಲ್ಲಿ ಇದ್ದ ಒಬ್ಬ ವ್ಯಕ್ತಿ, ಏನೂ ಆಯಿತು ಸಾರ್, ಯಾಕೆ ಚಿಂತೆಯಲ್ಲಿದ್ದೀರಿ ಎಂದು ಕೇಳಿದ. ಅವನ ಮುಖದಲ್ಲಿ ವಿಚಿತ್ರ ನಗು, ಅಂಥ ನಡುಗಿಸುವಂತ ನಗು. ಆ ದಿನ ಮಧ್ಯಾಹ್ನ ಅಸಮಯದಲ್ಲಿ ಮಳೆ ಸುರಿಯಿತು. ಅಲ್ಲಿ ಇದ್ದ ಒಬ್ಬ ವ್ಯಕ್ತಿಯು ನನ್ನನ್ನು ಮಳೆ ನಿಂತುಹೋದ ಮೇಲೆ ಹೋಗಿ ಒಳಗೆ ಬನ್ನಿ ಎಂದು ಆಹ್ವಾನಿಸಿದ. ನಾನು ಒಳಗೆ ಹೋದೆ. ಅವರು ಚಹಾ ಕೊಟ್ಟರು. ಚಹಾ ಕುಡಿದ ಕೂಡಲೇ ನನಗೆ ನಿದ್ರೆ ಬರುವುದು ಪ್ರಾರಂಭವಾಯಿತು. ನಾನು ಕೈಮುಖ ತೊಳೆಯಲು ಒಳಗಿನ ಬಾವಿಯ ಬಳಿಗೆ ಹೋದೆ. ಬಾವಿಯಿಂದ ನೀರು ಎಳೆಯುತ್ತಿದ್ದಾಗ ಬಕೆಟ್ನಲ್ಲಿ ಕಪ್ಪು ಆಕಾರವೊಂದು ಹೊರಬರುವಂತೆ ಕಂಡಿತು. ನಾನು ಬೆಚ್ಚಿಬಿದ್ದೆ ಮತ್ತು ತಕ್ಷಣ ಬಕೆಟ್ನು ಕೈಬಿಟ್ಟೆ. ಅದು ಬಾವಿಗೆ ಬಿತ್ತು.
ಆ ಕ್ಷಣದಲ್ಲೇ ನನಗೆ ಒಂದು ಕಪ್ಪಾದ ಆಕೃತಿ ನನ್ನ ಕತ್ತು ಹಿಡಿದಂತಾಯಿತು. ನಾನು ಕೂಗಿದ್ದೆ. ಆದರೆ ಕ್ಷಣಾರ್ಧದಲ್ಲಿ ಎಲ್ಲವೂ ಮಾಯವಾಗಿತ್ತು. ನನ್ನ ಕತ್ತು ಸರಿಯಾಗಿತ್ತು. ಅವರು, ನಿಮಗೆ ನಿದ್ರೆ ಬಂದಿದೆ ಸಾರ್, ಇಂದು ಬೇಕಾದರೆ ಇಲ್ಲೇ ವಿಶ್ರಾಂತಿ ಮಾಡಿ ಎಂದು ಹೇಳಿದರು. ಆದರೆ ನನಗೆ ಅಸಹಜ ಭಯ ಕಾಡಿತು. ನಾನು ಕೂಡಲೇ ಅಲ್ಲಿಂದ ಹೊರಟೆ. ಮನೆಗೆ ಬಂದು ಮಲಗಿದೆ. ಮತ್ತೆ ಮರುದಿನ ಹೋದೆ. ಮತ್ತೆ ರಿಜಿಸ್ಟರ್ ತೆರೆಯುತ್ತಿದ್ದಂತೆ ಎಲ್ಲವೂ ಖಾಲಿ. ಇಂಥದ್ದು ಪದೇ ಪದೇ ನಡೆದಿತು. ಈ ಬಾರಿ ನಾನು ನಿರ್ಧಾರ ಮಾಡಿದೆ, ಮತ್ತೆ ಇಂಥದ್ದಾದರೆ ಈ ಹಳ್ಳಿಯ ಜನಗಣತಿ ಮಾಡಲ್ಲ. ನಾವು ಮತ್ತೆ ಕೆಲಸ ಪ್ರಾರಂಭಿಸಿದ್ದೆವು. ಆಗ ಮನೆಯ ಮಹಿಳೆ ಕೇಳಿದಳು, ನೀವು ಹಲವಾರು ದಿನಗಳಿಂದ ನಮ್ಮ ಹಳ್ಳಿಯಲ್ಲಿ ತಿರುಗುತ್ತಿದ್ದೀರಿ, ನಿಮ್ಮ ಕೆಲಸ ಇನ್ನೂ ಮುಗಿದಿಲ್ಲವಾ ಸಾರ್? ನಾನು ಉತ್ತರಿಸಿದೆ, ಸರ್ಕಾರಿ ಕೆಲಸಕ್ಕೆ ಸಮಯ ಬೇಕು ಅಕ್ಕ. ಅವಳು ನಗುತ್ತ ಹೇಳಿದಳು, ನೀವು ಅದೃಷ್ಟಶಾಲಿ, ನಿಮಗೆ ಕೇವಲ ಅಕ್ಕಿ ರೊಟ್ಟಿ ಬೇಕಷ್ಟೇ. ಆದರೆ ನಮಗೆ ಅಕ್ಕಿ ರೊಟ್ಟಿ ತಿನ್ನಲು ತುಂಬಾ ದುಡಿಯಬೇಕು. ಏಕೆಂದರೆ ನಮ್ಮ ಹಳ್ಳಿಗೆ ಹೊರಗಿನವರು ಬಹಳ ವಿರಳವಾಗಿ ಬರುತ್ತಾರೆ. ಎಷ್ಟು ದಿನಗಳ ಬಳಿಕ ನೀವೇ ಬಂದಿದ್ದೀರಿ? ಇದು ಕೇಳಿದಾಗ ನನಗೆ ವಿಚಿತ್ರವಾಗಿ ಭಾಸವಾಯಿತು. ನಾನು ಕೇಳಿದೆ, ಅಂದರೆ ಏನು ಅಕ್ಕ? ನೀವು ಹೇಳಲು ಬಯಸುವುದು ಏನು? ಆದರೆ ಅವಳು ಮೌನವಾಗಿದ್ದಳು. ಕಣ್ಣೆದುರು ಬೇಟೆಯನ್ನು ಗಮನಿಸುತ್ತಿರುವ ಹುಲಿಯಂತೆ ಅವಳು ನನ್ನತ್ತ ನಿರಂತರವಾಗಿ ನೋಡುತ್ತಿದ್ದಳು. ನಾನು ಬೇಗನೆ ಅಲ್ಲಿ ಕೆಲಸ ಮುಗಿಸಿ ಮುಂದೆ ಸಾಗಿದ್ದೆ. ಆದರೆ ನನಗೆ ಯಾವುದೋ ಅಸಹಜ ಭಾವನೆ, ಎಂತೂ ಆ ಮಹಿಳೆ ಇನ್ನೂ ನನ್ನತ್ತ ನೋಡುತ್ತಿದ್ದಾಳೆ ಎಂಬ ಅನುಮಾನ. ಅಲ್ಲಿಂದ ಹೊರಬಂದು ಬೇರೆ ಬೀದಿಯಲ್ಲಿ ಹೋದೆ. ಉಸಿರೆಳೆದಂತೆ ತೃಪ್ತಿಯಾಯಿತು. ನಂತರ ಬೇರೆ ಮನೆಯ ಮುಂದೆ ನಿಂತೆ. ಅಲ್ಲಿ ಕಾರ್ಯ ಮುಗಿಸಿದ ನಂತರ ಅಲ್ಲಿ ಇದ್ದ ಮಹಿಳೆ ಹೇಳಿದಳು, ಭಾಯ್, ನೀನು ಇಷ್ಟು ಬಿಸಿಲಿನಲ್ಲಿ ತಿರುಗುತ್ತಿದ್ದೀಯಾ? ಒಳಕ್ಕೆ ಬಾ, ನೀರು ಕುಡಿಯು. ನಾನೂ ದಣಿದಿದ್ದೆ, ಗಂಟಲು ಒಣಗಿತ್ತು. ಆದ್ದರಿಂದ ಒಳಗೆ ಹೋದೆ. ಅಲ್ಲಿಯ ಅಂಗಳದಲ್ಲಿ ಒಬ್ಬ ವೃದ್ಧ ಮಹಿಳೆ ಸುಮಾರು ಹತ್ತಿ ವಯಸ್ಸಿನ ಒಂದು ಮಗುವಿಗೆ ಹಾಲು ಕೊಡುತ್ತಿದ್ದಳು. ಇನ್ನೊಬ್ಬ ವೃದ್ಧ ಮತ್ತು ಆ ಮನೆಯ ಮುಖ್ಯಸ್ಥರು ಅಲ್ಲಿ ಕುಳಿತು ಏನೋ ಕೆಲಸ ಮಾಡುತ್ತಿದ್ದರು. ನಾನು ಒಳಬಂದ ತಕ್ಷಣ ಅವರು ನನಗೆ ಕುಳಿತುಕೊಳ್ಳಲು ಹೇಳಿದರು ಮತ್ತು ಆ ಮಹಿಳೆ ನೀರು ತಂದಳು. ನಾನು ನೀರು ಕುಡಿಯುತ್ತಿದ್ದಂತೆ ಅವರು ಮಾತು ಪ್ರಾರಂಭಿಸಿದರು. ಈ ಹಳ್ಳಿಯ ಕೆಲವು ಜನ ವಿಚಿತ್ರವಾದರೂ ಇವರು ತುಂಬಾ ಸನ್ಮನಸ್ಸಿನವರು ಅನ್ನಿಸಿತು. ಮಾತಿನ ಮಧ್ಯದಲ್ಲಿ ನಾನು ಕೇಳಿದೆ, ನೀವು ಒಳ್ಳೆಯ ಜನರು, ಆದರೆ ಈ ಹಳ್ಳಿಯ ಇತರ ಜನ ತೀರಾ ವಿಚಿತ್ರರು. ಏಕೆ ಹಾಗೆ? ಅದರ ಮೇಲೆ ಆ ವೃದ್ಧರು ಹೇಳಿದರು, ನೀನು ಈ ಹಳ್ಳಿಯವನು ಅಲ್ಲ, ಅದಕ್ಕೆ ಅವರೂ ಹಾಗೆ ವರ್ತಿಸುತ್ತಿದ್ದಾರೆ. ಸರ್ಕಾರಿ ವ್ಯಕ್ತಿ ಇಲ್ಲಿ ಅಪರೂಪವಾಗಿ ಬರುತ್ತಾನೆ. ಹಿಂದೆ ನಮಗೆ ಸಹಾಯ ಬೇಕಾಗಿದ್ದಾಗ ಯಾರೂ ಬರಲಿಲ್ಲ. ಸರ್ಕಾರದ ಹಿಂದೆ ತಪ್ಪಿಲ್ಲ, ಆದರೆ ಹಲವರಿಗೆ ಹಾಗೆ ಅನಿಸುತ್ತಿದೆ, ಸರ್ಕಾರ ನಮ್ಮ ಕಡೆ ನೋಡಲಿಲ್ಲ ಎಂದು. ಅದಕ್ಕೆ ಅವರು ಸರ್ಕಾರಿ ಜನರ ಕಡೆ ಸಿಟ್ಟು ಇಟ್ಟುಕೊಂಡಿದ್ದಾರೆ. ನೀನು ಹೆಚ್ಚು ಯೋಚಿಸಬೇಡ, ನಿನ್ನ ಕೆಲಸ ಬೇಗ ಮುಗಿಸಿ ಹೋಗು. ಒಂದು ದಿನದಲ್ಲೇ ಮುಗಿಸಿದರೆ ಒಳಿತು. ನಾನು ನಗುತ್ತ ಹೇಳಿದೆ, ಇಷ್ಟು ದೊಡ್ಡ ಹಳ್ಳಿ ಒಂದು ದಿನದಲ್ಲಿ ಹೇಗೆ ಮುಗಿಸಲಿ? ಎರಡು ಮೂರು ದಿನ ಬೇಕೇ ಬೇಕು. ಅದಕ್ಕೆ ಮಹಿಳೆ ನಿಧಾನವಾಗಿ ಹೇಳಿದಳು, ಅವರು ಆ ರೀತಿಯ ಜನರೇ ಇರಬಹುದು, ಆದರೆ ಅವರ ಜೊತೆ ಅದು ಸಂಭವಿಸಲಿಲ್ಲ, ನಮ್ಮ ಜೊತೆ ಆದಂತೆ.
ನಾನು ಆಶ್ಚರ್ಯದಿಂದ ಕೇಳಿದೆ, ಹಾಗಾದರೆ ಏನಾಯ್ತು ಇಲ್ಲಿ? ನೀವು ಸರ್ಕಾರದ ನೆರವಿಗೆ ಏಕೆ ಮುಗಿದ್ರು? ಇದನ್ನು ಕೇಳುತ್ತಿದ್ದಂತೆ ಎಲ್ಲರೂ ಮೌನವಾಗಿ ಒಬ್ಬರ ಮುಖವನ್ನು ಮತ್ತೊಬ್ಬರು ನೋಡಿದರು. ನಂತರ ಆ ವೃದ್ಧರು ನಿಧಾನವಾಗಿ ಹೇಳಿದರು, ಕೆಲವು ವಿಷಯಗಳನ್ನು ತಿಳಿಯದೇ ಇರುವುದು ಒಳಿತು ಮಗ. ಒಂದು ಕೆಲಸ ಮಾಡು, ಇಂದು ನಿನ್ನ ಕೆಲಸ ಸಂಪೂರ್ಣ ಮುಗಿಸು ಅಥವಾ ಬುಧವಾರದೊಳಗೆ ಬೇಗ ಮಾಡಿ ಇಂದೇ ಹೊರಟುಬಿಡು. ಮತ್ತೆ ಈ ಹಳ್ಳಿಗೆ ಹಿಂತಿರುಗಬೇಡ. ಅವರ ಮಾತುಗಳು ಗುಟ್ಟಾಗಿದ್ದರೂ ಅವರ ಹೃದಯ ಕೆಟ್ಟದಿಲ್ಲ ಎಂದು ನನಗೆ ಅರ್ಥವಾಯಿತು. ಹಳ್ಳಿಯ ಕೆಲವು ಜನ ತುಂಬಾ ಭಯಾನಕರಾಗಿ ಕಾಣುತ್ತಿದ್ದರೂ ಇವರು ಸರಳರು. ನಾನು ನೀರು ಕುಡಿದು ರಿಜಿಸ್ಟರ್ ತೆಗೆದುಕೊಂಡು ಮುಂದಕ್ಕೆ ನಡೆದೆ. ಆ ದಿನ ನಾನು ಹಲವು ಮನೆಗಳಲ್ಲಿ ಮತ್ತೊಮ್ಮೆ ಮಾಹಿತಿ ದಾಖಲಿಸಿದೆ. ಆದರೆ ನನಗೆ ಒಂದು ಭಯ ಕಾಡುತ್ತಿತ್ತು, ನನ್ನ ಎಲ್ಲಾ ಬರಹ ಮತ್ತೆ ಅಳಿದು ಹೋಗಬಹುದೇನೋ. ಸಂಜೆಯ ವೇಳೆಗೆ ಮನೆಗೆ ಹೊರಟೆ. ಹಳ್ಳಿಯ ಹೊರಗೆ ಅಂದಿನ ವೃದ್ಧ ಕಾಕಾಜಿ ಸಿಕ್ಕರು. ಅವರು ಕೇಳಿದರು, ಮಗ, ನಿನ್ನ ಕೆಲಸ ಮುಗಿಸಿತೆ? ನಾನೂ ಹೇಳಿದೆ, ಇಲ್ಲ ಕಾಕಾ, ಇನ್ನೂ ಸ್ವಲ್ಪ ಬಾಕಿಯಿದೆ, ನಾಳೆ ಬಂದು ಮುಗಿಸ್ತೀನಿ. ಅದಕ್ಕೆ ಅವರು ತುರ್ತಾಗಿ ಹೇಳಿದರು, ನಿನಗೆ ಒಳಿತಾಗೋದು ಅಂದರೆ ಇಂದು ಎಲ್ಲವನ್ನೂ ಮುಗಿಸು, ಇಲ್ಲದಿದ್ದರೆ ತುಂಬಾ ತಡವಾಗಿಬಿಡುತ್ತದೆ, ನೀನೂ ಇಲ್ಲಿ ಸಿಕ್ಕಿಬಿಡುತ್ತೀಯಾ. ಅವರ ಮುಖದಲ್ಲಿ ವಿಚಿತ್ರವಾದ ಆತಂಕ ಮತ್ತು ಎಚ್ಚರಿಕೆ ಇತ್ತು. ನಾನು ಕೇಳಿದೆ, ಕಾಕಾ, ಏನು ಆಯಿತು? ಯಾಕೆ ಇಷ್ಟು ಚಿಂತೆ? ಏನಾದರೂ ಹೇಳಬೇಕೆಂದು ಬಯಸುತ್ತೀರಾ? ಇದು ಕೇಳುತ್ತಿದ್ದಂತೆ ಅವರು ಸುತ್ತಲಿನ ಕಡೆ ನೋಡಿದರು. ನಾನೂ ನೋಡಿದೆ. ಕೆಲವು ಹಳ್ಳಿಯವರು ನಮ್ಮತ್ತ ನೋಡುತ್ತಿದ್ದರು. ಅವರು ಹೆದರಿ ಹೇಳಿದರು, ಇಲ್ಲ ಮಗ, ಏನೂ ಅಲ್ಲ, ನನಗೆ ಹಾಗೆ ತೋಚಿತು ಅಷ್ಟೇ. ನೀನು ಹೋಗು, ರಾತ್ರಿ ಆಗ್ತಿದೆ. ಅವರು ಅಲ್ಲಿಂದ ಹೊರಟರು. ನಾನು ತಿರುಗಿ ನೋಡಿದಾಗ ಅಲ್ಲಿ ನಿಂತಿದ್ದ ಮತ್ತೊಬ್ಬ ವ್ಯಕ್ತಿ ನನಗೆ ವಿಚಿತ್ರ ನಗು ನೀಡುತ್ತಿದ್ದರು. ಈ ಜನರು ನನ್ನಿಂದ ಏನೋ ಅಡಗಿಸುತ್ತಿದ್ದಾರೆ ಎನ್ನುವುದು ಸ್ಪಷ್ಟವಾಗಿತ್ತು. ಅಲ್ಲಿಂದ ಮುಂದೆ ಹೋದಾಗ ಮತ್ತೆ ಅದೇ ಹುಚ್ಚನಂತೆ ಕಾಣುವ ವೃದ್ಧ ಸಿಕ್ಕನು. ಆತ ಕೇಳಿದ, ನೀನು ಮತ್ತೆ ಈ ನಾರಾಯಣಖೇಡಾದೊಳಗೆ ಹೋಗಿದ್ದೀಯಾ? ಹೋಗೋಕೆ ಯತ್ನಿಸಬೇಡ ಮಗ, ಈ ಹಳ್ಳಿ ಸರಿಯಲ್ಲ. ಇಲ್ಲಿ ವಿಚಿತ್ರ ಸಾಯೆಗಳು, ಶಕ್ತಿಗಳು, ಪ್ರೇತಗಳು ಸುತ್ತಾಡುತ್ತವೆ. ಆತನ ಮಾತುಗಳು ನನ್ನ ಮೆದುಳಿನಲ್ಲಿ ಅಲುಗಾಡಲು ಶುರುವಾದವು. ಮುಂದಿನ ದಿನ ನಾನು ಆ ಹಳ್ಳಿಗೆ ಹೋಗದೆ ಕಚೇರಿಗೆ ಹೋಗಿ ಹೇಳಿದೆ, ನಾರಾಯಣಖೇಡಾದ ಜನಗಣತಿ ನಾನು ಮಾಡಲ್ಲ. ಸಹೋದ್ಯೋಗಿಗಳು ಕಾರಣ ಕೇಳಿದರು. ನಾನು ನೇರವಾಗಿ ಎಲ್ಲವನ್ನೂ ಹೇಳಿಬಿಟ್ಟೆ. ಕೆಲವರು ನಕ್ಕರು, ಹಾಸ್ಯ ಮಾಡಿದರು. ಆದರೆ ನನಗೆ ಗೊತ್ತು, ನಾನು ಅನುಭವಿಸಿದ್ದು ನಿಜವಾಗಿತ್ತು. ಒಬ್ಬ ಸಹೋದ್ಯೋಗಿ ಕಿಶೋರ್ ಹೇಳಿದ, ಅಯ್ಯೋ, ಇಂಥ ವಿಷಯಗಳು ಎಲ್ಲೆಡೆ ಕೇಳುತ್ತವೆ. ಇದು ಭಯಪಡುವಂಥದ್ದೇನೂ ಅಲ್ಲ. ನೀನು ಹೆಚ್ಚು ಯೋಚಿಸಬೇಡ, ಕೆಲಸ ಮುಗಿಸು. ನಾನು ಹೇಳಿದೆ, ನನ್ನಿದು ತಾಳಲಾಗುತ್ತಿಲ್ಲ. ಮೂರು ಬಾರಿ ನಾನು ಅಲ್ಲಿ ಬರೆದ ದಾಖಲೆಗಳು ಮಾಯವಾಗಿವೆ. ಅದಕ್ಕೆ ಕಿಶೋರ್ ಹೇಳಿದ, ಸರಿ, ನಾಳೆ ನಾನೇ ನಿನ್ನ ಜೊತೆ ಬರುತ್ತೀನಿ. ಇಬ್ಬರೂ ಸೇರಿ ಬೇಗ ಮುಗಿಸೋಣ.
ನಾನು ಬಯಸದಿದ್ದರೂ ಒಪ್ಪಬೇಕಾಯಿತು. ಮುಂದಿನ ದಿನ ಕಿಶೋರ್ ಜೊತೆ ಅಲ್ಲಿಗೆ ಹೋದೆ. ಅವನು ಹೇಳಿದ, ಇಲ್ಲಿ ಎಲ್ಲವೂ ನಾರ್ಮಲ್ ಇದೆ, ನೀನೇ ಅತಿಯಾಗಿ ಯೋಚಿಸಿದ್ದೀಯಾ. ನಂತರ ಕಿಶೋರ್ ಪ್ರಸ್ತಾಪಿಸಿದ, ನಾವು ಇಬ್ಬರೂ ಬೇರೆ ಬೇರೆ ದಿಕ್ಕಿನಿಂದ ಕೆಲಸ ಮಾಡಿದ್ರೆ ವೇಗವಾಗುತ್ತದೆ. ನಾನು ಅಂಗೀಕರಿಸಿದೆ. ನಾನು ನೋಟ್ ಮಾಡುತ್ತಿದ್ದಾಗ ನಿನ್ನೆ ಬರೆದ ದಾಖಲೆ ಮತ್ತೆ ಖಾಲಿ. ನಾನು ಬೇಗನೆ ಮತ್ತೆ ಎಲ್ಲ ಮನೆಗಳಿಗೆ ಹೋದೆ. ಅವರೆಲ್ಲರೂ ವಿಚಿತ್ರವಾಗಿ ನಗುತ್ತಿದ್ದರು. ಒಬ್ಬನು ಕೇಳಿದ, ಅಯ್ಯ, ನಿನ್ನೆ ಬರೆದುಕೊಂಡಿದ್ದೀರಲ್ಲ, ಅದು ಮತ್ತೆ ಕಾಣೆಯಾಯಿತಾ ಏನು? ನನಗೆ ಆಶ್ಚರ್ಯವಾಯಿತು. ಆದರೆ ನಿಗ್ರಹಿಸಿಕೊಂಡು ಹೇಳಿದೆ, ಹೌದು, ಹಳೆಯ ದಾಖಲೆ ಮನೆಯಲ್ಲಿ ಬಿಟ್ಟೆ, ಹೊಸ ರಿಜಿಸ್ಟರ್ನಲ್ಲಿ ಬರೆದುಕೊಳ್ಳುತ್ತಿದ್ದೇನೆ. ಅವರೆಲ್ಲರ ಮುಖದಲ್ಲಿ ವಿಚಿತ್ರ ಕುಟಿಲ ನಗು ಕಾಣಿಸಿತು. ನಾನು ತೀರ್ಮಾನಿಸಿದೆ, ಇಂದೇ ಕೆಲಸ ಮುಗಿಸಿ ಹೊರಟು ಬಿಡಬೇಕು. ನಾನು ಕೆಲಸ ಮಾಡುತ್ತಿದ್ದೆ. ಮತ್ತೆ ಆ ಕಾಕಾಜಿಯ ಮನೆಗೆ ಬಂದೆ. ಅಲ್ಲಿಂದ ಮತ್ತೆ ವಿಚಾರಿಸಲು. ಅವರ ಮುಖದಲ್ಲಿ ಈಗ ಸಂಪೂರ್ಣ ಬೇಬಸ್ಸು, ನಿಶ್ಶಕ್ತಿ ಮತ್ತು ಅಸಹಾಯತೆ ಕಾಣಿಸುತ್ತಿತ್ತು. ಅವರು ನಿಧಾನವಾಗಿ ಹೇಳಿದರು, ಮಗ, ನಿನ್ನೆ ನಾನು ಹೇಳಿದ್ದೆನಲ್ಲ, ಒಂದು ದಿನದಲ್ಲೇ ಎಲ್ಲ ಕೆಲಸ ಮುಗಿಸು ಎಂದು. ನೋಡು, ಈಗ ಏನಾಯಿತು? ನೀನು ಮತ್ತೆ ಇಲ್ಲಿ ಬಂದಿದ್ದೀಯಾ. ಈ ಎಲ್ಲಾ ಘಟನೆಗಳು ಮತ್ತೆ ಮರುಕಳಿಸುತ್ತಿರುವ ಕಾರಣದಿಂದ ನಾನು ಬಹಳ ಅಸ್ಥಿರನಾಗಿದ್ದೆ. ನಾನು ಕೇಳಿದೆ, ಕಾಕ, ನನಗೆ ಅರ್ಥವಾಗುತ್ತಿಲ್ಲ, ಇದು ನನ್ನೊಂದಿಗೆ ಆಗ್ತಾ ಇದೆ ಏಕೆ? ನಾನು ಬರೆದುಕೊಂಡು ಹೋದರೆ ಮುಂದಿನ ದಿನ ಎಲ್ಲವೂ ಅಳಿದು ಹೋಗುತ್ತದೆ. ಅವರು ಸುತ್ತಮುತ್ತ ನೋಡಿದರು. ಅವರ ಹಿಂದೆ ಅವರ ಹೆಂಡತಿ ನಿಂತಿದ್ದಳು. ಅದೇ ದಿನ ಮಗುವನ್ನು ತೂಗುತ್ತಿದ್ದ ಅಜ್ಜಿ. ಅವಳು ಅವರನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ಅವರ ಪಕ್ಕದಲ್ಲೇ ಅವರ ಸೊಸೆ ನಿಂತಿದ್ದಳು. ಬಡಗುಟ್ಟಿದಂತಿದ್ದುದು. ಏನನ್ನೋ ಹೇಳಲು ಒದ್ದಾಡುತ್ತಿದ್ದಂತೆ ಕಂಡಳು. ಅದನ್ನು ನೋಡಿ ಕಾಕಾಜಿ ಹೇಳಿದರು, ಬಹುಶಃ ನೀನು ನಿಜವಾದ ರಿಜಿಸ್ಟರ್ ಮನೆಯಲ್ಲಿ ಮರೆತಿರಬೇಕು ಮಗ. ಪರವಾಗಿಲ್ಲ, ಇಲ್ಲಿ ನೋಟ್ಸ್ ಮಾಡು. ಮನೆಗೆ ಹೋದ ಮೇಲೆ ಆ ರಿಜಿಸ್ಟರ್ನಲ್ಲಿ ಬರೆದುಕೋ. ನನಗೆ ಸ್ಪಷ್ಟವಾಗಿ ಎನಿಸಿತು, ಈ ಜನರು ಏನೋ ಹೇಳಲು ಬಯಸುತ್ತಿದ್ದಾರೆ. ಆದರೆ ಯಾರಾದರೂ ಅವರ ಮೇಲೆ ಕಣ್ಣಿಟ್ಟಿರುವ ಕಾರಣದಿಂದ ಮಾತನಾಡಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ನಾನು ಪ್ರಶ್ನೆ ಬಿಡಲು ನಿರ್ಧರಿಸಿದೆ. ನಾನು ನಿನ್ನೆ ಮಾಡಿದಂತೆ ಎಲ್ಲಾ ಪ್ರಶ್ನೆಗಳನ್ನು ಮತ್ತೆ ಕೇಳಿ ಮುಂದಕ್ಕೆ ಹೋಗಿದೆ. ಈ ಮಧ್ಯೆ ನಾನು ಮತ್ತೊಂದು ಮನೆಯ ಬಾಗಿಲು ತಟ್ಟಿದೆ. ಆದರೆ ಒಳಗಿಂದ ಯಾರೂ ಬಾಗಿಲು ತೆರೆಯಲಿಲ್ಲ. ನಾನು ಮತ್ತೆ ತಟ್ಟಿದೆ. ಈ ಬಾರಿ ಚರ್ ಎಂಬ ಶಬ್ದದೊಂದಿಗೆ ಬಾಗಿಲು ಸ್ವಯಂ ತೆರೆದು ಹೋಯಿತು. ನಾನು ಒಳಗೆ ನೋಡಿದೆ. ಮನೆ ಖಾಲಿ, ಯಾರೂ ಇರಲಿಲ್ಲ. ನಾನು ಒಳ ಹೋಗಿ ಕೂಗಿದೆ, ಏನು, ಯಾರಾದರೂ ಇದ್ದೀರಾ? ಯಾವ ಪ್ರತಿಕ್ರಿಯೆಯೂ ಇಲ್ಲ. ಬಾಗಿಲು ತೆರೆದಿದ್ದರಿಂದ ಅಲ್ಲಿ ಯಾರಾದರೂ ಇರಲೇಬೇಕು ಎಂದು ಭಾಸವಾಯಿತು. ನಾನು ಹೀಗೆ ಒಳಗಡೆಗೆ ಹೋಗುತ್ತಾ ಮತ್ತೆ ಕೂಗುತ್ತಿದ್ದೆ, ಯಾರಾದರೂ ಎದ್ದು ಬರುತ್ತಾರಾ ಎಂದು. ಆದರೆ ಯಾರೂ ಕಾಣಿಸಲಿಲ್ಲ. ಅಳಲಾಡುತ್ತಾ ನಾನು ಮನೆ ಒಳಗಿನ ಬಾವಿಯವರೆಗೂ ತಲುಪಿದೆ. ಸುತ್ತಮುತ್ತ ನೋಡಿದೆ. ಎಲ್ಲ ಖಾಲಿ, ನಿಶ್ಶಬ್ದ.
ಇಲ್ಲೇನೂ ಇಲ್ಲ ಎಂದುಕೊಂಡು ಹೊರಡುವ ಯತ್ನ ಮಾಡುತ್ತಿದ್ದಂತೆ ನನ್ನ ಕಾಲು ಏನೋ ಹಿಂಬದಿಯಿಂದ ಹಿಡಿದಂತೆ ಆಗಿತು. ನಾನು ಕೆಳಗೆ ನೋಡಿದೆ. ಎರಡು ಕಪ್ಪಾದ ಕೈಗಳು ನನ್ನ ಕಾಲುಗಳನ್ನು ಬಿಗಿಯಾಗಿ ಹಿಡಿದಿದ್ದವು. ನಾನು ಏನನ್ನೂ ಅರ್ಥಮಾಡಿಕೊಳ್ಳುವ ಮುಂಚೆ ಆ ಕೈಗಳು ನನ್ನ ಕಾಲುಗಳನ್ನು ಬಲವಾಗಿ ಎಳೆದವು. ನಾನು ನೆಲದ ಮೇಲೆ ಬಿದ್ದುಬಿಟ್ಟೆ. ಆ ಕ್ಷಣದಲ್ಲಿ ನನಗೆ ಕಂಡ ದೃಶ್ಯ ನನ್ನ ರಕ್ತವನ್ನು ಹಿಮದಂತಾಗಿಸಿತು. ಒಂದು ಕಪ್ಪು ಜೀವಂತ ಆಕೃತಿ ಬಾವಿಯ ಕಡೆಗೆ ನನ್ನನ್ನು ಹೀರುತ್ತಿತ್ತು. ನನ್ನ ಕೈಯಿಂದ ರಿಜಿಸ್ಟರ್ ಬಿದ್ದಿತು. ನಾನು ಭಯದಿಂದ ಕಿರುಚಿದೆ. ಆದರೆ ಯಾರೂ ಕೇಳಲಿಲ್ಲ, ಯಾರೂ ಬರಲಿಲ್ಲ. ಆ ಹೊತ್ತಿಗೆ ನನ್ನ ಗಮನಕ್ಕೆ ಬಂತು, ನನ್ನ ಕೈಯಲ್ಲಿ ಪೆನ್ನಿತ್ತು. ಇದು ಜೀವಮರಣದ ಪ್ರಶ್ನೆ. ನಾನು ಹೆಚ್ಚು ಯೋಚಿಸಲಿಲ್ಲ. ಪೆನ್ನಿನ ಮೂಗನ್ನು ನೇರವಾಗಿ ಆ ಆಕೃತಿಯ ಕಣ್ಣಿನಲ್ಲಿ ತೂರಿದೆ. ಆ ಕ್ಷಣದಲ್ಲಿ ಆ ಆಕೃತಿಯು ನನ್ನ ಕಾಲುಗಳನ್ನು ಬಿಟ್ಟಿತು ಮತ್ತು ನೆಲದಲ್ಲಿ ಹಾವಿನಂತೆ ತಿರುಗಾಡಲು ಆರಂಭಿಸಿತು. ಅದು ನೋವಿನಿಂದ ತಿರುಗಾಡುತ್ತಿತ್ತು. ನಾನು ಅದರ ಕಣ್ಣಿನ ಕಡೆ ನೋಡಿದೆ. ಅಲ್ಲಿ ಕಪ್ಪು ದ್ರವ ಸೋರಿಬರುತ್ತಿತ್ತು. ಆ ದೃಶ್ಯ ನೋಡಿ ನನ್ನ ಧೈರ್ಯ ಕುಗ್ಗಿತು. ನನಗೆ ಸ್ಪಷ್ಟವಾಗಿ ತಿಳಿಯಿತು, ಇದು ಮನುಷ್ಯ ಅಲ್ಲ. ನಾನು ತಕ್ಷಣ ರಿಜಿಸ್ಟರ್ ಎತ್ತಿಕೊಂಡು ಆ ಮನೆಯಿಂದ ಓಡಿದೆ. ನಿಲ್ಲದೆ ಓಡುತ್ತಲೇ ಹೋದೆ. ಉಸಿರಾಟ ಸಾಮಾನ್ಯವಾದಾಗ ನಾನು ಹಳ್ಳಿಯ ಚೌಪಾಲವರೆಗೆ ತಲುಪಿದ್ದೆ. ಅಲ್ಲಿ ಕೆಲವರು ಕುಳಿತಿದ್ದರು. ಅವರನ್ನು ನೋಡಿ ತಕ್ಷಣ ಉಸಿರೆಳೆದಂತೆ ನಿಂತುಕೊಂಡೆ. ನಾನು ಓಡುತ್ತಾ ಆ ಚೌಪಾಲದ ಕಡೆ ಬಂದೆ. ನನ್ನನ್ನು ಹೀಗೆ ಓಡುತ್ತಾ ಬರುತ್ತಿರುವುದನ್ನು ಕಂಡು ಅಲ್ಲಿ ಇದ್ದ ಒಬ್ಬ ವಯೋವೃದ್ಧ ಕೇಳಿದರು, ಏನಪ್ಪಾ ಮಗ, ನೀನೇನಾ ಆ ಜನಗಣತಿ ಅಧಿಕಾರಿ? ಹೀಗೆ ಎಲ್ಲಿ ಓಡಿಬರುತ್ತಿದೆ? ನಾನು ಉಸಿರಾಟವನ್ನು ಹಿಡಿದುಕೊಂಡು ಎಲ್ಲವನ್ನೂ ವಿವರಿಸಿದೆ. ಅಲ್ಲಿ ಇದ್ದ ಇನ್ನೊಬ್ಬ ಮನುಷ್ಯ ಹೇಳಿದ, ಅದ್ಭುತ! ನೀನು ಸಮಯಕ್ಕೆ ಸರಿಯಾಗಿ ತಪ್ಪಿಸಿಕೊಂಡಿದ್ದೀಯಾ. ಆ ಮನೆ ಶಪಿತವಾಗಿದೆ. ಅಲ್ಲಿ ಒಂದು ಪ್ರೇತ ವಾಸಿಸುತ್ತದೆ ಎನ್ನಲಾಗುತ್ತದೆ. ಆದರೆ ಚಿಂತಿಸಬೇಡ, ಈಗ ನೀನು ಸುರಕ್ಷಿತ ಜಾಗದಲ್ಲಿದ್ದೀಯಾ. ಜನರ ಮಧ್ಯೆ ಇದ್ದರೂ ನನ್ನ ಮನಸ್ಸು ಇನ್ನೂ ಭಯದಿಂದ ನಡುಗುತ್ತಿತ್ತು. ನಾನು ಇಂದಿನ ದಿನದಲ್ಲಿ ನೋಡಿದ ಅನೇಕ ವಿಚಿತ್ರ ಘಟನೆಗಳ ನಂತರ ಮತ್ತೆ ಯಾವುದೇ ಮನೆಯಲ್ಲಿ ಕಾಲಿಡುವ ಮನಸ್ಸೇ ಆಗಲಿಲ್ಲ. ಆದರೆ ನಾನು ಏನು ಮಾಡಲಿ? ಈ ಬಾರಿ ಕಿಶೋರ್ ಕೂಡ ನನ್ನ ಜೊತೆ ಇದ್ದನು. ಆ ಕಾಲದಲ್ಲಿ ಮೊಬೈಲ್ ಫೋನ್ ಸಾಮಾನ್ಯ ವಿಷಯವಾಗಿರಲಿಲ್ಲ, ಹಾಗಾಗಿ ನಾವು ಪರಸ್ಪರ ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾನು ಅಲ್ಲಿ ಉಳಿಯಲೇಬೇಕಾಯಿತು. ಆದರೆ ನಾನು ನಿಗದಿಪಡಿಸಿಕೊಂಡಿದ್ದೆ, ನಾನು ಜನ ಹೆಚ್ಚು ಇರುವ ಮನೆಯಲ್ಲೇ ಮಾಹಿತಿ ಸಂಗ್ರಹಿಸುತ್ತೇನೆ. ಕಥೆ ಮುಂದುವರಿಯುತ್ತಾ ರಾತ್ರಿ ಆಗುತ್ತಿತ್ತು. ನಾನು ಕಿಶೋರ್ಗಾಗಿ ಕಾಯುತ್ತಿದ್ದೆ. ಬಹಳ ಹೊತ್ತಾದರೂ ಅವನು ಬಂದಿರಲಿಲ್ಲ. ಗ್ರಾಮಸ್ಥರನ್ನು ಕೇಳಿದೆ. ಕೆಲವು ಮಂದಿ ಹೇಳಿದರು, ಹೌದು, ಅವನು ನಮ್ಮ ಮನೆಯಲ್ಲಿ ಮಾಹಿತಿ ಬರೆದುಕೊಂಡು ಹೋದ. ಇನ್ನೂ ಕೆಲವರು ಹೇಳಿದರು, ನಾವೆಂದಿಗೂ ಕಂಡಿಲ್ಲ. ನಾನು ನಿರ್ಧರಿಸಿದೆ, ಕಿಶೋರ್ ಅರ್ಧ ಗಂಟೆಯಲ್ಲಿ ಬಾರದಿದ್ದರೆ ನಾನು ಇಲ್ಲಿಂದ ತೆರಳಿ ಕಚೇರಿಯವರಿಗೆ ಎಲ್ಲಾ ಹೇಳಿಬಿಡುತ್ತೇನೆ. ಸುಮಾರು ಇಪ್ಪತ್ತು ನಿಮಿಷಗಳ ನಂತರ ಕಿಶೋರ್ ದೊರಕಿದ. ಅವನನ್ನು ನೋಡಿ ಉಸಿರೆಳೆದಂತೆ ಆಯಿತು. ಮನೆಗೆ ಹಿಂತಿರುಗುತ್ತಿದ್ದಂತೆ ಗಮನಿಸಿದೆ. ಸದಾ ಚುಟುಕು ಮಾತನಾಡುವ ಕಿಶೋರ್ ಇಂದು ಅಸ್ವಾಭಾವಿಕವಾಗಿ ಮೌನವಾಗಿದ್ದನು. ನಾನು ಕೇಳಿದೆ, ಏನಾದರೂ ಆಯಿತಾ? ಅವನು ನಿಧಾನವಾಗಿ ಹೇಳಿದ, ನೀನು ಸರಿಯೇ ಹೇಳಿದ್ದೆ, ಈ ಹಳ್ಳಿ ನಿಜಕ್ಕೂ ವಿಚಿತ್ರ. ನಾಳೆಯಿಂದ ನಾವು ಇಬ್ಬರು ಜೊತೆಯಾಗಿ ಇರೋಣ.
ಮುಂದಿನ ದಿನ ನಾವು ಪುನಃ ನಾರಾಯಣಖೇಡಾಗೆ ಹೋದೆವು. ಇಬ್ಬರೂ ಜೊತೆ ಇದ್ದುದರಿಂದ ಭಯ ಕಡಿಮೆಯಾಯಿತು. ಆದರೆ ಕಿಶೋರ್ ಮತ್ತೆ ಮೌನವಾಗಿದ್ದನು. ನಾನು ಕೇಳಿದರೂ ಏನೂ ಹೇಳಲಿಲ್ಲ. ನಾವು ಒಂದು ಮನೆಯಲ್ಲಿ ಒಳಹೋದೆವು. ಅಲ್ಲಿ ಇದ್ದವರು ಒಳಬನ್ನಿ, ಕುಳಿತುಕೊಳ್ಳಿ ಎಂದರು. ನಾನು ನಿರಾಕರಿಸಿದ್ದೆ. ಆದರೆ ಕಿಶೋರ್ ಹೇಳಿದ, ನಾವು ಇಷ್ಟು ಹೊತ್ತಿನಿಂದ ಬಿಸಿಲಿನಲ್ಲಿ ಇದ್ದೇವೆ, ಸ್ವಲ್ಪ ವಿಶ್ರಾಂತಿ ಮಾಡೋಣ. ನಾನು ಅನಿವಾರ್ಯವಾಗಿ ಒಪ್ಪಿದೆ. ನಾವು ಒಳಹೋದೆವು. ಅವರು ಚಹಾ ಕೊಟ್ಟರು. ಚಹಾ ಕುಡಿದ ಕೆಲವು ಕ್ಷಣಗಳಲ್ಲಿ ನನ್ನ ತಲೆ ಭಾರವಾಗತೊಡಗಿತು. ಅಜ್ಞಾತ ಕಾರಣದಿಂದ ನನಗೆ ತಲೆ ಸುತ್ತಿದಂತೆ ಅನಿಸಿತು. ನಾನು ಕಿಶೋರ್ಗೆ ಹೇಳಿದೆ, ನನಗೆ ಏನೋ ಸರಿಯಿಲ್ಲ ಅನ್ನಿಸುತ್ತಿದೆ. ಅವನು ವಿಚಿತ್ರ ನಗು ನೀಡುತ್ತಾ ಹೇಳಿದ, ನಿನ್ನ ಆರೋಗ್ಯ ಸರಿಯಿಲ್ಲ, ಅಂದ್ರೆ ಇಂದು ಇಲ್ಲೇ ಉಳಿಯೋ. ಈ ಮಾತು ಮುಗಿಯುವ ಮುನ್ನ ನನಗೆ ನನ್ನ ಕೈಗಳನ್ನು ಯಾರೋ ಬಿಗಿಯಾಗಿ ಹಿಡಿದಂತೆ ಅನ್ನಿಸಿತು. ನನ್ನ ದೃಷ್ಟಿ ಅಸ್ಪಷ್ಟವಾಗುತ್ತಿತ್ತು. ನಾನು ನೋಡಿದಾಗ ಆ ಮನೆಯ ಜನರು ನನ್ನನ್ನು ಎಳೆದುಕೊಂಡಿದ್ದರು. ನಾನು ಹೋರಾಡುತ್ತಿದ್ದರೂ ದೇಹ ಸಾಯವಾಗಿತ್ತು, ಅದು ನನ್ನ ನಿಯಂತ್ರಣದಲ್ಲಿರಲಿಲ್ಲ. ಅವರು ನನ್ನನ್ನು ಒಂದು ಕತ್ತಲು ಕೋಣೆಗೆ ಎಸೆದು ಬಾಗಿಲು ಹೊರಗಿನಿಂದ ಮುಚ್ಚಿದರು. ಕೋಣೆಯೊಳಗೆ ಸಂಪೂರ್ಣ ಅಂಧಕಾರ. ವೇಳೆಯೂ ತಿಳಿಯದಷ್ಟು ದಟ್ಟ ಕತ್ತಲೆ. ನನ್ನ ದೇಹ ದುರ್ಬಲವಾಗುತ್ತಿತ್ತು, ಬುದ್ಧಿ ನಿಧಾನವಾಗಿ ನಿಶ್ಚೇತನವಾಗುತ್ತಿದ್ದಂತಿತ್ತು. ಕೊನೆಗೆ ನಾನು ಬೀಹೋಶ್ ಪ್ರಜ್ಞಾಹೀನ ಆದೆ. ಏನೋ ಗಂಟೆಗಳ ನಂತರ ಎದ್ದೆ. ತಲೆನೋವು ತೀವ್ರವಾಗಿತ್ತು, ಆದರೆ ದೇಹದ ಮೇಲೆ ಸ್ವಲ್ಪ ನಿಯಂತ್ರಣ ದೊರಕಿತ್ತು. ಎಲ್ಲವೂ ಅಸಹಜ. ನನಗೆ ಅನುಮಾನ ಬಂತು, ಇವರು ಕಪ್ಪು ಮಾಟ ಮಾಡಿದ್ದಾರೆ. ನಾನಿಲ್ಲಿಂದ ಪಾರಾಗಬೇಕು. ನಾನು ಬಾಗಿಲು ಅಥವಾ ಕಿಟಕಿ ಹುಡುಕಲಾರಂಭಿಸಿದೆ. ಆದರೆ ಒಂದೇ ಬಾಗಿಲು, ಅದು ಹೊರಗಿನಿಂದ ಬಂದ್, ಬಿಗಿಯಾಗಿ ಮುಚ್ಚಿತ್ತು. ಭಯ ನನ್ನನ್ನು ಸಂಪೂರ್ಣ ಕಬಳಿಸಿತ್ತು. ನನ್ನ ಪತ್ನಿ ಮಕ್ಕಳಿಗೆ ಏನಾಗುತ್ತದೆ? ನನ್ನ ಮನಸ್ಸು ಕರಗಿತು. ಮುಂದಿನ ತಿಂಗಳು ಮಗನ ಹುಟ್ಟುಹಬ್ಬ. ನಾನು ಅವನಿಗೆ ಸೈಕಲ್ ಕೊಡುತ್ತೇನೆ ಎಂದು ಮಾತುಕೊಟ್ಟಿದ್ದೆ. ಆದರೆ ಈಗ ಅದು ಸಾಧ್ಯವೇ? ಈ ಯೋಚನೆಗಳಲ್ಲಿ ಮುಳುಗಿದ್ದಾಗ ಬಾಗಿಲು ನಿಧಾನವಾಗಿ ತೆರೆದುಬಿಟ್ಟಿತು. ಅದರಲ್ಲಿ ನಿನ್ನೆ ಕಂಡ ಅದೇ ಕಾಕಾಜಿ ನಿಂತಿದ್ದರು. ಅವರು ಕೇಳಿದರು, ಬೇಟಾ, ನೀನು ಚೆನ್ನಾಗಿದ್ದೀಯಾ? ನಾನು ಹೇಳಿದೆ, ಹೌದು. ಆದರೆ ಇವರು ನನ್ನನ್ನು ಹೀಗೆ ಬಂಧಿಸಿ ಏಕೆ ಇಟ್ಟಿದ್ದಾರೆ? ಏನು ಬಯಸುತ್ತಾರೆ? ಅವರು ಹೇಳಿದರು, ನಾನು ಎಲ್ಲವೂ ಹೇಳುತ್ತೇನೆ, ಆದರೆ ಈಗಲೇ ಇಲ್ಲಿಂದ ಹೊರಡು. ಅವರು ಬಂದರೆ ನಿನ್ನನ್ನು ಬಿಡುವುದಿಲ್ಲ ಮತ್ತು ನಾನು ಕೂಡ ಸಹಾಯ ಮಾಡಲಾಗುವುದಿಲ್ಲ. ನಾನು ಎದ್ದು ಕೇಳಿದೆ, ಕಿಶೋರ್ಗೆ ಏನಾಯಿತು? ಅವನು ಅವರ ಜೊತೆಗೆ ಸೇರಿಕೊಂಡಿದ್ದಾನೆ. ಕಾಕಾಜಿ ಹೇಳಿದರು, ಇಲ್ಲ, ಅವನು ಅವರ ಸಂಗಾತಿ ಅಲ್ಲ. ಬಹುಶಃ ಅವನು ಈ ಹಳ್ಳಿಯ ಯಾವುದಾದರೂ ಮನೆಯಲ್ಲಿ ಅಸ್ವಸ್ಥವಾಗಿ ಬಿದ್ದಿರಬಹುದು. ಅವನನ್ನು ನಂತರ ನೋಡೋಣ, ಮೊದಲು ನೀನು ಪಾರಾಗು. ನಾನು ದೃಢವಾಗಿ ಹೇಳಿದೆ, ಅವನು ಸರ್ಕಾರಿ ನೌಕರ ಮತ್ತು ಅವನು ಕಾಣೆಯಾಗಿದ್ದರೆ ಎಲ್ಲರೂ ನನ್ನ ಮೇಲೆಯೇ ಅನುಮಾನಿಸುತ್ತಾರೆ. ನನ್ನ ಬದುಕಿಗಿಂತ ಸಾವು ಸುಲಭ. ನಾನು ಅವನಿಲ್ಲದೆ ಹೋಗುವುದಿಲ್ಲ. ನನಗೆ ಸಹಾಯ ಮಾಡಿ. ಕಾಕಾಜಿ ನಿಧಾನವಾಗಿ ಹೇಳಿದರು, ನೀನು ಅಪಾಯವನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ, ಆದರೆ ಸರಿ, ನಾನು ನಿನ್ನ ಸಹಾಯ ಮಾಡುತ್ತೇನೆ. ನಾವಿಬ್ಬರೂ ಹೊರಗೆ ಬಂದೆವು. ಸುತ್ತಲಲ್ಲಿ ಜನರ ನೆರಳು ಸಹ ಇರಲಿಲ್ಲ. ಕುಗ್ಗಿದ ಬೀದಿಗಳಲ್ಲಿ ಎಚ್ಚರಿಕೆಯಿಂದ ಮುಂದೆ ನಡೆದವು. ಆ ಕ್ಷಣದಲ್ಲಿ ನನ್ನ ಪ್ರಾಣಗಂಟಲಲ್ಲಿ ಬಿದ್ದಿತ್ತು.
ಸ್ವಲ್ಪ ದೂರ ಹೋದ ಬಳಿಕ ಕಾಕಾಜಿ ನಿಂತು ಹೇಳಿದರು, ನಿನ್ನ ಸ್ನೇಹಿತ ಈ ಮನೆಯೊಳಗೆ ಇರಬಹುದು. ನಾನು ಉತ್ಸಾಹದಿಂದ ಹೇಳಿದೆ, ಅದಾದರೆ ಬನ್ನಿ, ಒಳ ಹೋಗೋಣ. ಕಾಕಾಜಿ ಹೇಳಿದರು, ಅಷ್ಟು ಸುಲಭವಲ್ಲ. ಅಲ್ಲಿ ಇನ್ನೂ ಕೆಲವು ಹಳ್ಳಿಗರು ಇದ್ದಾರೆ. ಅವರು ನಿನ್ನನ್ನು ಮತ್ತೆ ಹಿಡಿಯುವರು. ಒಂದು ಕೆಲಸ ಮಾಡೋಣ, ನಾನು ನಿನ್ನನ್ನು ಹಳ್ಳಿಯ ಗಡಿಭಾಗದವರೆಗೆ ಕರೆದೊಯ್ಯುತ್ತೇನೆ. ಅಲ್ಲಿ ನೀನು ಸುರಕ್ಷಿತ. ಆ ಹಳ್ಳಿಗರು ಆ ಗಡಿಯಾಚೆಗೆ ಹೋಗಲಾರರು. ನಾನು ನಿನ್ನ ಸ್ನೇಹಿತನನ್ನು ಅಲ್ಲಿಗೆ ಕರೆದುಕೊಂಡು ಬರುತ್ತೇನೆ. ನನಗೆ ಅವರ ಮಾತು ಸರಿಯೆನಿಸಿತು, ಆದರೆ ಅವರ ಸುರಕ್ಷತೆಗೆ ಚಿಂತೆ. ಇಲ್ಲ ಕಾಕಾ, ನಾನು ನಿಮ್ಮ ಜೊತೆ ಬರುತ್ತೇನೆ. ಅವರ ಕಣ್ಣುಗಳು ಕ್ಷಣದಲ್ಲೇ ಭಯಾನಕವಾಗಿ ಕಳಕಳಿಯಿಂದ ಹೊಳೆಯುತ್ತಿದ್ದುವು. ಆದರೆ ಮುಖದಲ್ಲಿ ಮತ್ತೆ ಅದೇ ಬೇಬಸ್ಸು. ನಾನು ಎರಡು ಹೆಜ್ಜೆ ಹಿಂದೆ ಸರಿದೆ. ಕ್ಷಣಾರ್ಧದಲ್ಲಿ ಅವರು ಸ್ಥಿರರಾದರು ಮತ್ತು ನಿಧಾನವಾಗಿ ಹೇಳಿದರು, ನಾನು ನಂಬಿಕೆಯುಳ್ಳವನಲ್ಲ ಎಂದು ಗೊತ್ತಿದೆ. ಆದರೆ ನನ್ನ ಮೇಲೆ ಒಂದು ಸಾರಿ ನಂಬಿಕೆ ಇಡು, ನಿನ್ನ ಸ್ನೇಹಿತನಿಗಾಗಿ. ಅವರ ಮುಖದಲ್ಲಿ ಸತ್ಯದ ಸ್ಫೂರ್ತಿ ಕಾಣಿಸಿಕೊಂಡಿತ್ತು. ಆದ್ದರಿಂದ ನಾನು ನಂಬಿದೆ. ಅವರು ನನ್ನನ್ನು ಯಾರಿಗೂ ಕಾಣದಂತೆ ಹಳ್ಳಿಯ ಹೊರಕ್ಕೆ ಕರೆದೊಯ್ದು ಹೇಳಿದರು, ಇಲ್ಲೇ ಇರು, ನಾನು ನಿನ್ನ ಸ್ನೇಹಿತನನ್ನು ಕರೆದುಕೊಂಡು ಬರುತ್ತೇನೆ. ಆದರೆ ಒಳಹಳ್ಳಿಗೆ ಕಾಲಿಡಬೇಡ. ಇದನ್ನು ಹೇಳಿ ಅವರು ಕಣ್ಮರೆಯಾಗಿದರು. ನಾನು ಅವರು ಹೋದ ದಿಕ್ಕನ್ನು ನೋಡುತ್ತಾ ಬೆಚ್ಚಿಬಿದ್ದಿದ್ದೆ. ಅವರು ಏನೋ ವಿಶಿಷ್ಟ ಶಕ್ತಿ ಹೊಂದಿದವರು ಅನ್ನಿಸಿತು. ಅಷ್ಟರಲ್ಲಿ ಹಿಂದೆಂದೆ ಕಂಡ ಹುಚ್ಚ ಅಲ್ಲಿಗೆ ಬಂದನು. ಅವನು ಹೇಳಿದ, ನಿನ್ನ ಸ್ನೇಹಿತ ಸರಿ ಸಲಾಮತ್ ಆಗಿ ನಿನ್ನ ಬಳಿ ಬರ್ತಾನೆ. ಆ ಚಾಚಾ ಒಳ್ಳೆಯ ಆತ್ಮ. ಮರಣಾನಂತರ ಕೂಡ ಜನರಿಗೆ ಒಳ್ಳೆಯದು ಮಾಡೋದನ್ನ ಬಯಸುತ್ತಾನೆ. ಇದು ಕೇಳಿ ನಾನು ಬೆಚ್ಚಿಬಿದ್ದೆ. ಆದರೆ ಅವರು ಸತ್ತಿದ್ದಾರೆ ಅಂದ್ರೆ? ಈ ಹಳ್ಳಿಯ ಜನರು ನಿಜವಾಗಿ ಯಾರು? ಏನಾಯ್ತು ಇಲ್ಲಿ? ಅವನು ಹೇಳಲು ಆರಂಭಿಸಿದ, ಕೆಲ ತಿಂಗಳ ಹಿಂದೆ ಈ ಹಳ್ಳಿ ನಮ್ಮ ಹಾಗೆ ಸಾಮಾನ್ಯವಾಗಿತ್ತು. ಜನರು ಹರ್ಷದಿಂದ ಬದುಕುತ್ತಿದ್ದರು. ಆದರೆ ಒಂದು ದಿನ ಎಲ್ಲವೂ ಬದಲಾಗಿಬಿಟ್ಟಿತು. ಅವನು ಹೇಳತೊಡಗಿದ, ಆಗ ತಂಗಾಳಿಯ ಕಾಲ. ಆದರೆ ಆಕಾಶದಲ್ಲಿ ಕಪ್ಪು ಮೋಡಗಳು ದಟ್ಟವಾಗಿದ್ದವು. ಒಬ್ಬ ರೈತ ಹೇಳಿದ, ಇಂದಿನ ಹವಾಮಾನ ವಿಚಿತ್ರವಾಗಿದೆ, ಬೆಳೆ ಹಾಳಾಗಬಹುದು. ಇನ್ನೊಬ್ಬನು ಹೇಳಿದ, ನೈಸರ್ಗಿಕ ಆಪತ್ತಿನ ವಿರುದ್ಧ ಏನು ಮಾಡೋಣ? ಮೋಡಗಳು ಗಂಟೆಗಳವರೆಗೆ ಇದ್ದುವು, ಆದರೆ ಮಳೆಯೇ ಆಗಲಿಲ್ಲ. ಹಳ್ಳಿಯ ಪಶುಗಳು ಅಸಹಜ ವರ್ತನೆ ತೋರಿಸುತ್ತಿದ್ದರು. ನಾಯಿಗಳು ಆಕಾಶದತ್ತ ನೋಡಿ ಉಳುತ್ತಿದ್ದವು, ಹಸು ಮೇಕೆಗಳು ಸಹ ಅಶಾಂತವಾಗಿದ್ದವು. ಅದನ್ನು ನೋಡಿ ಚಾಚಾ ಹೇಳಿದರು, ಏನೋ ಸರಿಯಿಲ್ಲ, ನಾವು ಎಲ್ಲರೂ ಇಲ್ಲಿಂದ ಹೊರಟು ಹೋಗೋಣ. ಆದರೆ ಒಬ್ಬರು ಹೇಳಿದರು, ಇಲ್ಲ, ನಾವು ಈ ಹಳ್ಳಿ ಬಿಡೋದಿಲ್ಲ, ಮಳೆ ಬಂದರೆ ಬರಲಿ. ಕಾಕಾಜಿ ಆಕಾಶದತ್ತ ನೋಡಿದರು. ಮೋಡಗಳು ಇನ್ನಷ್ಟು ಕಪ್ಪಾದುವು. ಅಂಧಕಾರ ಅಷ್ಟು ದಟ್ಟವಾಗಿತ್ತು, ಅದು ದಿನವೋ ಅಥವಾ ರಾತ್ರಿಯೋ ಎನ್ನುವುದು ತಿಳಿಯುತ್ತಿರಲಿಲ್ಲ. ಜನರೆಲ್ಲ ಮಕ್ಕಳನ್ನು ತಮ್ಮ ತಮ್ಮ ಮನೆಗೆ ಕರೆದರು. ಚಾಚಾ ಸರ್ಪಂಚನ ಮನೆಗೆ ತೆರಳಿ ಹೇಳಿದರು, ಸಾಹೇಬ, ನನಗೆ ಅಶುಭದ ಭಾವನೆ ಬರುತ್ತಿದೆ. ನೀವು ಎಲ್ಲರನ್ನೂ ಒಟ್ಟುಗೂಡಿಸಿ ಸರ್ಕಾರಿ ಶಾಲೆಗೆ ಕರೆದುಕೊಳ್ಳಿ. ಸರ್ಪಂಚನು ಸಹ ಆತಂಕಗೊಂಡು ಗ್ರಾಮಸ್ಥರಿಗೆ ಹೇಳಿದ, ಎಲ್ಲರೂ ಸರ್ಕಾರಿ ಶಾಲೆಗೆ ಬನ್ನಿ. ಆ ಶಾಲೆಯೂ ಹಳ್ಳಿಯ ಎತ್ತರದ ಭಾಗದಲ್ಲಿ ಇತ್ತು, ಬಲಿಷ್ಠ ಕಟ್ಟಡ. ಎಲ್ಲರೂ ತಮ್ಮ ಅಮೂಲ್ಯ ವಸ್ತುಗಳನ್ನು ತೆಗೆದುಕೊಂಡು ಕುಟುಂಬದೊಡನೆ ಅಲ್ಲಿಗೆ ಹೋದರು. ಆ ಹೊತ್ತಿಗೆ ಅಂಧಕಾರ ಗಾಢವಾಗಿತ್ತು, ಆದರೆ ಗಂಟೆ ಕೇವಲ ಸಂಜೆ ನಾಲ್ಕು.
ಆ ಕತ್ತಲೆಯಲ್ಲಿ ಒಬ್ಬ ವ್ಯಕ್ತಿ ಭಾರಿಯಾಗಿ ಕೂಗಿದರು, ನೋಡಿ, ಆಕಾಶದಿಂದ ಏನೋ ಬಿಳಿ ಬೆಳಕು ನಮ್ಮ ಕಡೆ ಬರುತ್ತಾ ಇದೆ. ಯಾವುದು ಎಂದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಆ ಬೆಳಕು ಹತ್ತಿರ ಬರುತ್ತಾ ಬೃಹತ್ತಾಗುತ್ತಾ ಬೆಳೆಯಿತು. ಇದೆಲ್ಲ ನೋಡಿ ಹಳ್ಳಿಯ ಎಲ್ಲರೂ ಭಯದಿಂದ ನಡುಗಿದರು. ತಮ್ಮ ಎಲ್ಲ ಸಂಗತಿಗಳನ್ನು ಅಲ್ಲೇ ಬಿಟ್ಟು ಮಕ್ಕಳೊಂದಿಗೆ ಕ್ರಮೇಣ ಸರ್ಕಾರಿ ಶಾಲೆಯತ್ತ ಓಡಿದರು. ಆ ಶಾಲೆಯ ಹಿಂಭಾಗದಲ್ಲಿ ಒಂದು ಸಣ್ಣ ಕಾಡು ಇತ್ತು. ಅದು ಮುಂದೆ ಹೊಲವನ್ನು ನಂತರ ಮುಖ್ಯ ರಸ್ತೆಗೆ ಸಂಪರ್ಕಿಸುತ್ತಿತ್ತು. ಎಲ್ಲರೂ ಒಬ್ಬರ ಹಿಂದೆ ಒಬ್ಬರು ಶಾಲೆಗೆ ಒಳಗೆ ಹೋಗುತ್ತಿದ್ದಂತೆ ಬಿಳಿ ಬೆಳಕುಗಳು ಭೂಮಿಯ ಮೇಲೆ ಹಾವಿನಂತೆ ಕಾಲಿಡುವಂತೆ ನೆಲದ ಮೇಲೆ ಕಂಡುಬಂದವು. ಹಳ್ಳಿಗರು ಅರ್ಥಮಾಡಿಕೊಳ್ಳುವ ಮುಂಚೆ ಆ ಬೆಳಕುಗಳಲ್ಲಿ ಕೆಲವು ತೀವ್ರವಾಗಿ ಗ್ರಾಮದವರನ್ನು ಗುರಿಯಾಗಿಸಿ ಅವರಿಗೆ ಹೊಡೆಯುತ್ತಿವೆ ಎಂಬಂತೆ ಕಂಡಿತು. ಹೊಡೆದವರು ಅಲ್ಲಿಂದ ಕಾಣೆಯಾಗತೊಡಗಿದರು. ಇದರಿಂದ ಗೊಂದಲ ಮತ್ತು ಭೀತಿ ಹಳ್ಳಿಗೆ ಹರಡಿತು. ಕೆಲವು ಜನರು ಶಾಲೆಗೆ ಸುರಕ್ಷಿತವಾಗಿ ನುಗ್ಗಲು ಸಾಧ್ಯವಾಯಿತು ಮತ್ತು ತಕ್ಷಣ ಶಾಲಾ ಬಾಗಿಲುಗಳನ್ನು ಬಿಗಿಯಾಗಿ ಮುಚ್ಚಿದರು. ಶಾಲೆಯ ಒಳಗೆ ಎಲ್ಲರೂ ನಿಶ್ಶಬ್ದ ಮತ್ತು ಭಯದಿಂದ ಕುಳಿತಿದ್ದರು. ಹೊರಗಿನಿಂದ ಜನರ ಕೂಗು, ಅಳುವ ಶಬ್ದಗಳು ಕೇಳಿಸುತ್ತಿದ್ದವು. ಇದನ್ನು ನೋಡಿ ಸರ್ಪಂಚರು ಹೇಳಿದರು, ಏನೋ ಅಪಾಯ ನಮ್ಮ ಹಳ್ಳಿಗೆ ಬಂದಿದೆ, ಇಲ್ಲಿ ಉಳಿಯುವುದಕ್ಕಿಂತ ಹೊರಗೆ ಹೋಗುವುದು ಒಳಿತು. ಕಾಕಾಜಿ ಹೇಳಿದರು, ಅವರು ಈಗ ಎಲ್ಲೆಲ್ಲೂ ಹಬ್ಬಿಕೊಂಡಿದ್ದಾರೆ, ನಾವು ತಲುಪುವುದು ಸುಲಭವಲ್ಲ. ಸರ್ಪಂಚರು ಹೇಳಿದರು, ಇಡೀ ಹಳ್ಳಿಯ ಪಕ್ಕದಲ್ಲಿ ಒಂದು ಸಣ್ಣ ಕಾಡಿದೆ. ಇದು ಹೊಲಗಳ ಮಧ್ಯೆ ಹೋಗಿ ಮುಖ್ಯ ರಸ್ತೆಗೆ ಸಂಪರ್ಕಿಸುತ್ತದೆ. ಅಲ್ಲಿಗೆ ಹೋದರೆ ಪಾರಾಗಬಹುದು. ಒಬ್ಬ ಮಹಿಳೆ ಹೇಳಿದರು, ಅದು ಸುಲಭವಲ್ಲ ಸರ್, ಆ ಭಯಾನಕ ಶಕ್ತಿಗಳು ಹೊರಗಿವೆ, ನೋಡಿ ತಕ್ಷಣ ನರಳಿಸುತ್ತಾರೆ. ಕಾಕಾಜಿ ಹೇಳಿದರು, ಪ್ರಯತ್ನಿಸದೇ ಇರಲು ಸಾಧ್ಯವಿಲ್ಲ, ಇಲ್ಲೇ ಉಳಿದು ಸಾಯುವುದಕ್ಕಿಂತ ಪ್ರಯತ್ನಿಸಿ ಪಾರಾದರೆ ಒಳ್ಳೆಯದು. ಈ ಮಾತು ಕೆಲವರಿಗೆ ಒಪ್ಪಿತು. ಕೆಲವು ಜನರು ಹೊರಹೋಗಲು ಸಿದ್ಧರಾದರು, ಇನ್ನು ಕೆಲವು ಅಲ್ಲೇ ಉಳಿಯಲು ಇಚ್ಛಿಸಿದರು. ಹೆಚ್ಚು ಜನರು ಪಕ್ಕದ ಹಿಂಬಾಗಿಲ ಮೂಲಕ ಕಾಡಿಗೆ ಹೋಗಲು ಪ್ರಾರಂಭಿಸಿದರು. ಒಟ್ಟಿಗೆ ಕಾಕಾಜಿ, ಸರ್ಪಂಚರ ಕುಟುಂಬ, ಇನ್ನೂ ಕೆಲವರು, ಅಲ್ಲದೆ ನಾನು ಹುಚ್ಚ ಎಂದು ಭಾವಿಸಿದ ವ್ಯಕ್ತಿಯೂ ಇದ್ದನು. ಅವರು ಎಲ್ಲರೂ ಕಾಡಿನ ಮೂಲಕ ಎಚ್ಚರಿಕೆಯಿಂದ ಸಾಗುತ್ತಿದ್ದಾಗ ಹಿಂದೆಂದಿನಿಂದ ಭಯಾನಕ ಕೂಗು ಹಾಗೂ ನರಳುವ ಶಬ್ದಗಳು ಕೇಳಿಬಂದವು. ಸರ್ಪಂಚರು ಹೇಳಿದರು, ಅನ್ಸುತ್ತೆ, ಅವರು ಶಾಲೆಯಲ್ಲಿರುವವರನ್ನು ಗುರಿಯಾಗಿಸಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ, ನಾವು ಬೇಗ ಹೋಗಬೇಕು. ಕಾಕಾಜಿ ಹೇಳಿದರು, ಅಲ್ಲಿ ಮಕ್ಕಳು ವೃದ್ಧರೂ ಇದ್ದಾರೆ, ಅವರಿಗೆ ಬಿಡುವುದಿಲ್ಲ ಎಂದು ಭಯವಾಗುತ್ತಿದೆ. ಸರ್ಪಂಚರು ನಮಗೆ ಯಾವ ಸಹಾಯವನ್ನು ಮಾಡಲು ಸಾಧ್ಯವಿಲ್ಲ, ಆದರೆ ಪಾರಾಗುವುದು ಹೇಗೆಂದೇ ಯೋಚಿಸೋಣ. ಅವರು ಬೇಗನೆ ಮುಂದೆ ಸಾಗಿದರು. ಹೊಲಗಳಲ್ಲಿ ತರಕಾರಿ, ಸ್ವಲ್ಪ ಗೋಧಿ, ಕಡಲೆ ಹುಲ್ಲಿನ ಬೆಳೆ ಕೂಡ ಇತ್ತು. ಅವು ತುಂಬಾ ಉದ್ದವಾಗಿಲ್ಲದಿದ್ದರೂ ಅಂತಿಮವಾಗಿ ಎಲ್ಲರೂ ಕೆಳಗಾಗಿ ತೆವಳುತ್ತಾ ಸಾಗಿದರು. ಹೀಗೆ ಸಾಗುತ್ತಿರುವಾಗ ಹಿಂದೆ ಹೆಜ್ಜೆಗಳ ಶಬ್ದ ಕೇಳಿಬಂತು. ಕಾಕಾಜಿ ಪಿಸುಗುಟ್ಟು ಹೇಳಿದರು, ಅವರು ಇಲ್ಲಿ ಬಂದು ಬಿಟ್ಟಿದ್ದಾರೆ, ಬೇಗ ಸಾಗೋಣ. ಎಲ್ಲರೂ ಸರವಾಗಿ ಓಡೋಣ ಎಂದು ಮುಂದಾದರು. ಆದರೆ ಹೆಚ್ಚಿನ ದೈಹಿಕ ದುರ್ಬಲತೆ ಮತ್ತು ಭಯದಿಂದ ಓಡಾಡುವಷ್ಟು ಶಕ್ಯವಾದಂತೆ ಆಗಲಿಲ್ಲ. ಅದಕ್ಕಾಗಿಯೇ ಹಿಂದೆ ಇದ್ದ ವ್ಯಕ್ತಿಯಿಂದ ಇದ್ದಕ್ಕಿದ್ದಂತೆ ಭಯಾನಕ ಕೂಗು ಕೇಳಿಬಂತು. ಅವನು ಎದುರಿಗೆ ಕಾಣೆಯಾದನು. ಇದು ನೋಡಿ ಎಲ್ಲರೂ ಪ್ರಾಣಭಯದಿಂದ ತೀವ್ರವಾಗಿ ಓಡಲು ಆರಂಭಿಸಿದರು. ಕಾಕಾಜಿ ಹೇಳಿದರು, ಓಡೋದೇ ಅಲ್ಲ, ಮೆಲ್ಲನೆ ತೆವಳುತ್ತಾ ಹೋಗಬೇಕು. ಆದರೆ ಪ್ರಾಣಭಯದಿಂದ ಹೆಚ್ಚಿನವರು ನಡುಕದಿಂದ ಭಯಗೊಂಡು ಯಾರೂ ಕೇಳಲಿಲ್ಲ.
ಇದೆಲ್ಲದರ ಮಧ್ಯೆ ನಾನು ಹುಚ್ಚನೆಂದು ಭಾವಿಸಿದವನು ಬೆಳೆಗಳ ಮಧ್ಯೆ ತೆವಳಿ ಅಲ್ಲಿಂದ ಓಡಿದನು. ಕಾಕಾಜಿ, ನೀನು ಹೇಗಾದರೂ ಇಲ್ಲಿಂದ ಪಾರಾಗಲು ಪ್ರಯತ್ನಿಸು. ನೀನು ತಕ್ಷಣ ಮುಖ್ಯ ರಸ್ತೆಗೆ ಹೋಗಿದ್ದರೆ ಪೊಲೀಸರ ಸಹಾಯ ಪಡೆಯಬಹುದು. ಹಳ್ಳಿಗೆ ಹತ್ತಿರದಲ್ಲೇ ಒಂದು ಪೊಲೀಸ್ ಠಾಣೆಯಿತ್ತು. ಅವನು ಅಲ್ಲಿಗೆ ಹೋಗಲು ಪ್ರಯತ್ನಿಸಿ ಕೊನೆಗೆ ಮುಖ್ಯರಸ್ತೆಗೆ ಮುಟ್ಟಿದನು. ಆದರೆ ಕಾಕಾಜಿ ಅದರಲ್ಲಿ ಕಾಣೆಯಾದರು. ಅವನು ಓಡುತ್ತಾ ಪೊಲೀಸ್ ಠಾಣೆಗೆ ಬಂದು ಪೊಲೀಸರೊಡನೆ ವಿಷಯ ತಿಳಿಸಿದ. ಆದರೆ ಅವನ ವೇಷ, ಉಸಿರಾಟ ನೋಡಿ ಪೊಲೀಸ್ಗೆ ಅವನು ಹುಚ್ಚನೋ ಏನೋ ಎಂದಂತಾಯಿತು. ಹೀಗಾಗಿ ಯಾರೂ ನಂಬಲಿಲ್ಲ. ಆ ಬಂಧುವರ್ಗದ ಅಂಗಡಿಯವರು ಇಡೀ ಹಳ್ಳಿಯ ಜನರನ್ನು ಹುಡುಕಿದರು. ಆದರೆ ಜನರೆಲ್ಲರೂ ಕಣ್ಮರೆಯಾಗುತ್ತಲೇ ಹೋದರು. ಬಹಳ ಪ್ರಯತ್ನಗಳಿಂದ ತಲುಪಿದವನು ಬೇರೆ ಹಳ್ಳಿಯವರಿಗೂ ಸಮಸ್ಯೆಯನ್ನು ತಿಳಿಸಿದರೂ ಯಾರೂ ಸಹಾಯ ಮಾಡಲಿಲ್ಲ. ಫಲಿತಾಂಶ ಅಂತಹದ್ದೇ. ಬೆಳಗಾಗುವಷ್ಟರಲ್ಲಿ ಇಡೀ ಹಳ್ಳಿ ಖಾಲಿಯಾಗಿತ್ತು. ಮರುಬೆಳಗಿನ ಜಾವ ಹಳ್ಳಿಗೆ ಹಿಂತಿರುಗಿದಾಗ ಆ ಊರಲ್ಲಿ ಮೃತ್ಯುವಿನ ಶಾಂತಿ ಆವರಿಸಿತ್ತು. ಎಲ್ಲ ಮನೆಗಳು ಹಾಗೆ ಹಾಗೆಯೇ ಇದ್ದವು, ಆದರೆ ಯಾರೂ ಇಲ್ಲ. ಇದನ್ನು ಮುಂದೆ ಹೇಳಲು ಆ ಹುಡುಗ ಹುಚ್ಚ ನಿಲ್ಲಿಸಿದ. ನನಗೆ ಕೇಳಿ ಭಯ ಮತ್ತು ಆಶ್ಚರ್ಯವಾಯಿತು. ಆ ಬಿಳಿ ಬೆಳಕುಗಳು ಏನಾಗಿದ್ದವು, ಏನು ಮಾಡಿದವು ಎಂದು ನಾನೇ ತಿಳಿಯದೇ ಇದ್ದೆ. ನಾವು ಇದರ ಬಗ್ಗೆ ಮಾತನಾಡುತ್ತಿದ್ದಾಗ ಅದೇ ಸ್ಥಳಕ್ಕೆ ಕಿಶೋರ್ ಓಡುತ್ತಾ ಬಂದು ಹಳ್ಳಿಯ ಗಡಿಭಾಗಕ್ಕೆ ಹತ್ತಿರದಲ್ಲಿ ನಿಂತ. ಅವನು ಹೇಳಿದ, ಅವರು ಬರುವ ಮುನ್ನ ಬೇಗ ಅವನನ್ನ ಒಳಗೆ ಎಳೆದುಕೊಳ್ಳಿ, ಇಲ್ಲಿಂದ ಹೋಗಿ. ಅಷ್ಟರಲ್ಲಿ ಅವನು ಅಲ್ಲಿಯೇ ಬಿದ್ದುಬಿಟ್ಟನು. ಇನ್ನೊಮ್ಮೆ ಆ ಕಾಕಾಜಿ ಅನಿರೀಕ್ಷಿತವಾಗಿ ಕಾಣಿಸಿಕೊಂಡರು. ಅವರು ಹೇಳಿದರು, ವೇಗ ಮಾಡಿ, ಸಮಯ ಕಡಿಮೆ. ನಾನು ಮತ್ತು ಹುಚ್ಚ ಕಿಶೋರ್ನು ಒಟ್ಟಾಗಿ ಹೊರಗೆ ತೆಗೆದುಕೊಂಡೆವು ಮತ್ತು ಆ ಕ್ಷಣದಲ್ಲಿ ಕಾಕಾಜಿ ಮಾಯವಾದರು. ನಾನು ಕಿಶೋರ್ಗೆ ನೀರು ಚಿಮುಕಿಸಿದೆ. ಸ್ವಲ್ಪ ಹೊತ್ತಿದ್ದಂತೆ ಅವನಿಗೆ ಜ್ಞಾನ ಬಂದಿತು. ಅವನು ಹೇಳಿದರು, ಒಂದು ಮನೆಗೆ ಹೋಗಿ ಜನಗಣತಿ ಮಾಡುತ್ತಿದ್ದಾಗ ಅಲ್ಲಿ ನೀರು ಕೊಟ್ಟರು. ಕುಡಿದ ತಕ್ಷಣ ಏನೋ ಜೋರಾಗಿ ತಲೆಸುತ್ತಿಕೊಂಡು ಕತ್ತಲೆ ಆವರಿಸಿತು. ಆದರೆ ಜ್ಞಾನ ಹೋಗುವ ಮುನ್ನ ಅಲ್ಲಿ ಇದ್ದವರೆಲ್ಲರ ಕಣ್ಣುಗಳು ಅಪೂರ್ವವಾಗಿ ಹೊಳೆಯುತ್ತಿತ್ತು. ನಾವು ಮನೆಗೆ ಹಿಂದಿರುಗಿ ಕಚೇರಿಗೆ ಹೇಳಿದೆವು, ಅಲ್ಲಿ ಹೋಗಿದ್ದೇವೆ, ಆದರೆ ಊರು ಪೂರ್ತಿ ಖಾಲಿ. ಹೆಚ್ಚು ಅಧಿಕಾರಿಗಳು ಸ್ಥಳಕ್ಕೆ ಹೋದಾಗ ಅದು ಸತ್ಯಕ್ಕೂ ಖಾಲಿಯಾಗಿ ಕಂಡುಬಂದಿತು. ಇದನ್ನು ಹಳ್ಳಿಯ ಆಧಾರವಾಗಿ ಗುಪ್ತಪಟ್ಟಿ ರಹಸ್ಯ ದಾಖಲೆ ಮಾಡಿದರು, ಏಕೆಂದರೆ ಅಲ್ಲಿಂದು ಜೀವಂತ ಜನರಿಲ್ಲ. ಈ ಹಳ್ಳಿ ಇಂದು ಕೂಡ ರಾತ್ರಿ ಅಂಧಕಾರದಲ್ಲಿ ತನ್ನ ಮೇಲೆ ಜರುಗಿದ ಘಟನೆಯನ್ನು ಉಸಿರಾಡುತ್ತಾ ಹೋದಂತೆ ಹೇಳುತ್ತಾ ಇರುತ್ತದೆ. ಅವನು ಇನ್ನೂ ಇಂದಿಗೂ ಪ್ರಯತ್ನಿಸುತ್ತಾನೆ, ಯಾರಾದರೂ ಆ ಘಟನೆಯ ಬಗ್ಗೆ ಕೇಳಲಿ ಎಂದು. ಆದರೆ ಯಾರೂ ಕೇಳುವುದಿಲ್ಲ. ಈಗ ಆ ಘಟನೆಗೆ ಅನೇಕ ವರ್ಷಗಳು ಕಳೆಯುತ್ತಿವೆ. ಆದರೂ ನಾನು ಆ ಕ್ಷಣಗಳನ್ನು ನೆನೆಸುತ್ತೇವೆಂದರೆ ಇನ್ನೂ ರೋಮಾಂಚನ ಉಂಟಾಗುತ್ತದೆ. ಸಹೋದ್ಯೋಗಿಗಳೇ, ಶುಭಾಂಕರ ಜಿ ಅವರೊಂದಿಗೆ ನಡೆದ ಘಟನೆ ನಿಜಕ್ಕೂ ಭಯಾನಕವಾಗಿತ್ತು. ನಾನು ಇಂದಿಗೂ ಇದು ಯೋಚಿಸಿದಾಗ ಬೆಚ್ಚಿಬಿಡುತ್ತೇನೆ, ಅವರು ಹೇಗೆ ಬದುಕುಳಿದರು? ಆ ಕಾಕಾಜಿ ಅಲ್ಲಿ ಇರದಿದ್ದರೆ ಬಹುಶಃ ಶುಭಾಂಕರ ಕೂಡ ಆ ಹಳ್ಳಿಯಂತೆ ಕಾಣೆಯಾಗುತ್ತಿದ್ದರು. ಆಗ ನಮಗೀ ಭಯಾನಕ ಸತ್ಯ ತಿಳಿಯದೇ ಉಳಿಯುತ್ತಿತ್ತು.
ದೇವರಿಗೆ ಲಕ್ಷ ಬಾರಿ ಧನ್ಯವಾದಗಳು, ಶುಭಾಂಕರ ಜಿ ಸುರಕ್ಷಿತವಾಗಿ ಮರಳಿದರು, ತಮ್ಮ ಸ್ನೇಹಿತನನ್ನು ಜೀವಂತವಾಗಿ ಕರೆದುಕೊಂಡು ಬಂದರು. ಹೀಗಾಗಿ ಸ್ನೇಹಿತರೆ, ಯಾರಾದರೂ ಹೇಳುವುದಾದರೆ ಇಂಥ ಅಸಾಧ್ಯವಾದ ವಸ್ತುಗಳು ಇರಲಾರವು ಎಂದು, ಅವರಿಗಿದು ದೊಡ್ಡ ಪಾಠ. ಈ ಜಗತ್ತಿನಲ್ಲಿ ಎಷ್ಟು ರಹಸ್ಯಗಳು ಇವೆಂಬುದು ನಮಗೆ ಗೊತ್ತಿಲ್ಲ. ಅವು ನಮ್ಮ ಕಣ್ಣ ಮುಂದೆ ಇದ್ದರೂ ಕಣ್ಣುಗಳಿಗೆ ಕಾಣದಂತೆ ಇರುವುವು. ನಾನು ಪ್ರತಿದಿನ ನಿಮಗೆ ಇದೇ ರೀತಿಯ ಅಚ್ಚರಿಯ ಘಟನೆಗಳನ್ನು ಹೇಳಲು ಪ್ರಯತ್ನಿಸುತ್ತಿದ್ದೇನೆ. ತಪ್ಪದೇ ಕೇಳಿ. ಶೀಘ್ರದಲ್ಲೇ ಭಯಾನಕ ತಂತ್ರಮಂತ್ರ ಕಥೆ ಬರಲಿದೆ. ಅದರಲ್ಲಿ ಅನೇಕ ರಹಸ್ಯಗಳು ಬಹಿರಂಗಗೊಳ್ಳಲಿವೆ. ಹೀಗಾಗಿ ಆ ಕಥೆಯ ರಹಸ್ಯ ಪ್ರಯಾಣವನ್ನು ಆನಂದಿಸಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸರಿ, ಮುಂದಿನ ಭಯಾನಕ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.